ಇದು ಧರ್ಮಸ್ಥಳದಲ್ಲಿ ಬದುಕಿದ್ದ ಸೌಜನ್ಯ ಅವರ ಆತ್ಮದೊಂದಿಗೆ ಒಂದು ಕಲ್ಪಿತ ಮಾತುಕತೆ. ಅವರ ಕಥೆ, ಅವರ ನೋವು ಮತ್ತು ನ್ಯಾಯದ ಮೊರೆ. ಸೌಜನ್ಯ ತಾಯಿ, ಈ ಜಗತ್ತು ನಿಮ್ಮನ್ನು ಮರೆತಿರಬಹುದು, ಆದರೆ ನಾವು ನಿಮ್ಮನ್ನು ಮರೆತಿಲ್ಲ. ಆದ್ದರಿಂದ ನಿಮ್ಮನ್ನು ಪಾಡ್ಕ್ಯಾಸ್ಟ್ಗೆ ಆಹ್ವಾನಿಸಿದ್ದು.
ಹೌದು, ನಾನಿಲ್ಲಿದ್ದೇನೆ. ಆದ್ರೆ ನನ್ನ ಧ್ವನಿ ಅದೆಷ್ಟೋ ವರ್ಷಗಳಿಂದ ಮೌನವಾಗಿದೆ. ಈ ದಿನಗಳವರೆಗೂ ಯಾರೂ ನನ್ನ ಸತ್ಯವನ್ನು ಕೇಳಲು ಬಂದಿಲ್ಲ.
ನಿಮ್ಮ ಜೀವನದ ಆ ಕೊನೆ ದಿನ ಹೇಗಿತ್ತು?
ಅಂದು ನಾನು ಕಾಲೇಜ್ ಮುಗಿಸಿ ಮನೆಗೆ ಹೋಗ್ತಿದ್ದೆ. ಆದರೆ ಕೆಲವರು ನನ್ನ ಹಾದಿಯನ್ನೇ ನಿಲ್ಲಿಸಿದ್ರು. ಅವರು ನನ್ನ ಕನಸುಗಳನ್ನು ನಿಲ್ಲಿಸಿದ್ರು. ನಾನು ಹೋರಾಡಿದೆ, ಆದರೆ ಶಬ್ದವಿಲ್ಲದ ಕತ್ತಲಿನಲ್ಲಿ ಮಾಯವಾಯಿತು ನನ್ನ ಆಕ್ರಂದನೆ.
ಏನು ನಡೀತು ಸೌಜನ್ಯ? ನಮ್ಮ ವ್ಯವಸ್ಥೆ ನಿಮಗೆ ನ್ಯಾಯ ಕೊಡಲಿಲ್ಲ. ನೀವು ಏನನ್ನು ಹೇಳಲು ಇಚ್ಛಿಸುತ್ತೀರಿ ಈ ಸಮಾಜಕ್ಕೆ?
ನಾನು ಕೇಳಿಕೊಳ್ಳುವುದು ಒಂದೇ, ನನ್ನಂಥ ಹೆಣ್ಮಕ್ಳು ಮತ್ತೆ ಇಂತಹ ತೊಂದರೆಗೊಳಗಾಗಬಾರ್ದು. ನಮ್ಮ ಸುರಕ್ಷತೆ, ನಮ್ಮ ಗೌರವ, ನಮ್ಮ ಜೀವಕ್ಕೆ ಬೆಲೆ ಇರ್ಬೇಕು. ನಾನಿಲ್ಲದ್ರೂ ನನ್ನ ಧ್ವನಿನೇ ಈಗ ತಾನೇ ಆರಂಭ.
ನಿಮ್ಮ ತಾಯಿ, ನಿಮ್ಮ ಮನೆಯವರು ಇವತ್ತಿಗೂ ಕಣ್ಣೀರು ಹಾಕುತ್ತಿದ್ದಾರೆ. ನಾವು ನಿಮಗೆ ನ್ಯಾಯ ಕೊಡಿಸಲೇಬೇಕು ಸೌಜನ್ಯ.
ನ್ಯಾಯ ಸಿಗ್ಲಿ, ಆದ್ರೆ ಅದು ಅಸಲಿ ತಪ್ಪುಗಾರನಿಗೆ ಇರ್ಲಿ. ಹೊಸ ತನಿಖೆ ಪ್ರಾರಂಭವಾಗಿದೆ. ಈ ಬಾರಿ ಧೈರ್ಯವಿರ್ಲಿ. ನಿಮ್ಮ ಧ್ವನಿ ನನ್ನ ಧ್ವನಿಯಂತೆ ಬರ್ಲಿ.
ಅದು 2012ರ ಧರ್ಮಸ್ಥಳದ ಸೌಜನ್ಯ ಪ್ರಕರಣವಷ್ಟೇ ಅಲ್ಲ. ಇವತ್ತು ದೇಶದಾದ್ಯಂತ ನಮ್ಮ ಹೆಣ್ಣು ಮಕ್ಕಳ ಸುರಕ್ಷತೆ ಎಂಬ ಪ್ರಶ್ನೆ ಮತ್ತೆ ಮತ್ತೆ ಎದ್ದು ಬರುತ್ತಿದೆ. ಇದು ಕಲ್ಪನೆಯಲ್ಲ, ಒಂದು ಸತ್ಯ ಮಾತುಕತೆ. ಸೌಜನ್ಯ ಮಾತಾಡ್ತಿದ್ದಾರೆ. ನಿಮ್ಮ ಕೇಸ್ನಲ್ಲಿ ಆಗಿರುವ ತಪ್ಪುಗಳ ಬಗ್ಗೆ ಹೇಳಿ ಸೌಜನ್ಯ.
ಗೋಲ್ಡನ್ ಅವರ್ನಲ್ಲಿ ಸರಿಯಾದ ತನಿಖೆ ಮಾಡಲಿಲ್ಲ. ವೆಜೈನಲ್ ಸ್ವ್ಯಾಬ್ನು ಸರಿಯಾಗಿ ಶೇಖರಣೆ ಮಾಡದೇ ಇರೋದ್ರಿಂದ ಡಿಎನ್ಎ ಪರೀಕ್ಷೆಯಲ್ಲಿ ಯಾವುದೇ ಫಲಿತಾಂಶ ಬರಲಿಲ್ಲ. ತನಿಖಾಧಿಕಾರಿಯು ನೇಚರ್ ಕ್ಯೂರ್ ಆಸ್ಪತ್ರೆಯ ಮುಂಭಾಗದ ದ್ವಾರದಿಂದ ಸಿಸಿಟಿವಿ ದೃಶ್ಯಗಳನ್ನು ಕಲೆಕ್ಟ್ ಮಾಡಲು ವಿಫಲರಾಗಿದ್ದಾರೆ.
ನೀವು ಇನ್ನೂ ನಮ್ಮ ನಡುಗೆಯಲ್ಲಿದ್ದೀರಿ ಅಂದ್ರೆ ನಂಬಲಾಗಲ್ಲ. ನಿಮ್ಮ ಮನಸ್ಸಿನ ನೋವು ಹಂಚಿಕೊಳ್ಳಿ.
ನಾನು ಬದುಕಿರ್ಬೇಕಾಗಿದ್ದೆ. ಕನಸುಗಳಿದ್ದವು. ಮಮತೆಯ ಮನೆಯಾದ ಅಮ್ಮನತ್ತ ತಿರುಗ್ಬೇಕಿತ್ತು. ಆದ್ರೆ ನನ್ನ ದಾರಿ ಬದಲಾಯಿಸಲಾಯಿತು. ಈ ಜಗತ್ತು ನನ್ನನ್ನು ಕಾಪಾಡ್ಲಿಲ್ಲ. ಆ ತಪ್ಪು ಯಾರದು? ನಾನಾ? ಇಲ್ಲ, ಈ ಮೌನ ಸಮಾಜದದ್ದು.
ಇವತ್ತು ಸಹ ಹೈದರಾಬಾದ್, ಬೆಂಗಳೂರು ಹಲವು ಕಡೆ ಹೆಣ್ಣು ಮಕ್ಕಳು ಭದ್ರವಾಗಿಲ್ಲ. ಪ್ರತಿದಿನ ನೂರಾರು ಅತ್ಯಾಚಾರ ಪ್ರಕರಣಗಳು ದಾಖಲಾಗುತ್ತಿವೆ. ಆದರೆ ಇನ್ನೂ ಮಹಿಳೆಯರ ವಿರುದ್ಧದ ಕ್ರೂರತೆ, ಅನ್ಯಾಯ ನಿಲ್ಲುತ್ತಿಲ್ಲ. ಕೇವಲ ಸುದ್ದಿಯಲ್ಲಿ ಓದೋದು ಸಾಕಾಗಲ್ಲ, ನಾವು ಬದಲಾಗಬೇಕು.
ಮಹಿಳೆ ಮನೆಗೆ ಬೆಳಕು, ಸಮಾಜಕ್ಕೆ ಶಕ್ತಿ.
ಅವಳನ್ನು ದುರ್ಬಲವೆಂದು ಭಾವಿಸಿ ಆಕೆಯ ಕನಸುಗಳನ್ನ ನಾಶ ಮಾಡಬೇಡಿ. ಪ್ರತಿಯೊಬ್ಬ ಗಂಡು ಮಗನು ತಾಯಿಯ ಮಗ, ಅವನಲ್ಲಿ ಗೌರವ ಬೆಳಿಬೇಕು. ಆದ್ರೆ ಇನ್ನೂ ನೂರಾರು ಸೌಜನ್ಯರ ಅಳಲು ಕೇಳ್ತಿದ್ದೀನಿ. ನಮ್ಮ ಪ್ರಾಣಗಳಿಗೆ ಬೆಲೆ ಕೊಡ್ರಿ, ಮೌನವಿರದಿರಿ. ಮಹಿಳೆಯರನ್ನು ನಿಂದಿಸುವ ಚಟುವಟಿಕೆಗಳನ್ನು ತಕ್ಷಣ ತಡೆಯಿರಿ. ಅವರಿಗೆ ತುರ್ತು ಸಹಾಯ ಸಂಖ್ಯೆ ಗೊತ್ತಿರ್ಲಿ, 1121091. ಅವರ ಧೈರ್ಯಕ್ಕೆ ಬೆನ್ನು ತಟ್ಟಿ. ಸುರಕ್ಷತೆ ಅಂದ್ರೆ ಕೇವಲ ಬಿಗಿ ಭದ್ರತೆ ಅಲ್ಲ, ಒಂದು ಸಮಾನತೆ, ಗೌರವ, ವಿಶ್ವಾಸ ಕೂಡ.
ನೀವು ಕೇಳುತ್ತಿದ್ದೀರಿ ಸತ್ಯದ ಧ್ವನಿ. ಇವತ್ತು ನೀವು ನಿಮ್ಮ ಮನೆ ಹೆಣ್ಣು ಮಕ್ಕಳನ್ನು ಕೇಳಿ, ನೀವು ಭದ್ರವಾಗಿದ್ದೀರಾ? ಇದು ನಿಮ್ಮ, ನನ್ನ, ನಮ್ಮೆಲ್ಲರ ಹೊಣೆಗಾರಿಕೆ.
ನಾನು ನೆನೆಸಿದಾಗ ನಿಮಗೆ ಕಣ್ಣೀರಾದ್ರೂ ಬಂತು ಅಂದ್ರೆ ಆ ಕಣ್ಣೀರ್ನ ಒರೆಸೋದು ನಿಮ್ಮ ಕರ್ತವ್ಯ. ಪ್ರತಿಯೊಬ್ಬ ಹೆಣ್ಣಿಗೆ ಧೈರ್ಯವನ್ನ ಕೊಡಿ, ಮೌನವಲ್ಲ, ಧ್ವನಿಯಾಗಿ.
ನಮ್ಮ ದೇಶ ಶಕ್ತಿಶಾಲಿಯಾದರೆ ಅದು ಮಹಿಳೆಯ ಸಬಲತೆ ಕಾರಣ. ಸತ್ಯಕ್ಕೋಸ್ಕರ, ನ್ಯಾಯಕ್ಕೋಸ್ಕರ, ಸೌಜನ್ಯಕ್ಕೋಸ್ಕರ ಇವತ್ತು ಪ್ರತಿಧ್ವನಿ ಮೂಡಲಿ, ನಿಮ್ಮ ಧ್ವನಿ ಮೊಳಗಲಿ.